ಹಲೋ ಹಲೋ ಗಾಯ್ಸ್, ಸ್ಕಿಪ್ ಮಾಡಬೇಡಿ. ಇದು ಉತ್ತರ ಕರ್ನಾಟಕ ರೊಟ್ಟಿ ಅದ ರೀ. ಸೊ ನಾ ಹೆಂಗೆ ಸಾಫ್ಟಾಗಿ ರೊಟ್ಟಿ ಮಾಡೋದು ಅಂತ ತೋರಿಸಾಕತ್ತೀನಿ, ಹಂಗೆ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಈ ರೊಟ್ಟಿನ ನೋಡಿರಿ, ಇಷ್ಟು ಸಾಫ್ಟಾಗಿ ಕೈಯಾಗ ಇಷ್ಟು ನಾವು ಮುದ್ದೆ ಮಾಡಿ ಹಿಡಿದ್ರೂ ಮತ್ತು ರೊಟ್ಟಿ ಹರಿಯಾಗತ್ತಿಲ್ಲ ರೀ. ಸೊ ಈ ರೀತಿ ರೊಟ್ಟಿನ ನೀವು ಉತ್ತರ ಕರ್ನಾಟಕದ ರೊಟ್ಟಿ the famous ರೊಟ್ಟಿ ರೀ ಅದು. ಯಾವ ಥರ ಮಾಡಬೇಕು ಅಂತ ನನ್ನ ವಿಡಿಯೋ ನೋಡಿ.
ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿರಿ, ನಿಮಗೂ ಕೂಡ ಅರ್ಥ ಆಗುತ್ತಾ ನಾ ಏನು ಬ್ಲಾಗಿಂಗ್ ಮಾಡಾಕತ್ತೇನೆ ಏನಿಲ್ಲ ಅನ್ನೋದು. ಸೊ ಇವತ್ತಿನ ಬ್ಲಾಗಲ್ಲಿ ಏನು ಸ್ಪೆಷಲ್ ಅಂತ ನೀವು ಯೋಚನೆ ಮಾಡ್ತಿರ್ಬೇಕು. ಇವತ್ತಿನ ಬ್ಲಾಗ್ ಬ್ಲಾಗಲ್ಲಿ ಸೊ ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ನಾನು ಹೆಂಗೆ ಮಾಡ್ತೀನಿ ಅನ್ನೋದು ಇವತ್ತಿನ ಬ್ಲಾಗಲ್ಲಿ ತೋರ್ಸಾಗತ್ತೇನ್ರಿ. ಹಂಗೆ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ, ಗೊತ್ತಾಗತ್ತೆ ನಾ ಹೆಂಗೆ ಮಾಡ್ತೀನಿ ಹೆಂಗಿಲ್ಲ ಅನ್ನೋದು. ಸೊ ಸ್ಪೆಷಲಾಗಿ ಇದು ಉತ್ತರ ಕರ್ನಾಟಕದ ಫೇಮಸ್ the famous ರೊಟ್ಟಿ ರೀ ಇದು. ಯಾವತ್ತು ನಂದ ಅಂತನ ಅಲ್ಲ, ಸೊ ಎಲ್ಲರೂ ಮಾಡೋ ರೊಟ್ಟಿನೇ ಫೇಮಸ್ ರೀ ಇದೆಲ್ಲ. ಅದ್ರ ಸಂಬಂಧ ಬರ್ರಿ, ನಾನು ಮತ್ತು ಮನ್ಯಾಗ ದಿನ ರೊಟ್ಟಿ ಮಾಡ್ತೀನಿ, ಅದನ್ನ ಸ್ವಲ್ಪ ಸ್ವಲ್ಪ ತೋರಿಸ್ತಿದ್ದೆ. ಬಟ್ ಇವತ್ತು ಪೂರ್ತಿಯಾಗಿ ನಾ ಹೆಂಗೆ ಮಾಡ್ತೀನಿ ಹೆಂಗಿಲ್ಲ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ. ಸ್ಕಿಪ್ ಮಾಡಲ್ಲ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Let's go. ಇಲ್ಲಿ ನೋಡ್ರಿ, ಒಂದು ಖಾಲಿ ಡಬ್ರಿ ತೊಗೊಂಡೇನಿ. ಸೊ ಖಾಲಿ ಡಬ್ರಿಗೆ ಗ್ಯಾಸ್ ಹಚ್ತೇನೆ ರೀ. ನೋಡ್ರಿ ಏನು ಮಾಡ್ತೀರಿ, ಗ್ಯಾಸ್ ಹತ್ತವಲ್ದ. ಇಲ್ಲಿಂದ ನಾನು ನೀರು ಹಾಕ್ಕೊಂತೀನಿ ರೀ, ಒಂದು ಒಂದು ಕಪ್ ಅಷ್ಟು, ಅಂದ್ರೆ ಒಂದು ಗ್ಲಾಸಿನಷ್ಟು. ಇದನ್ನು ಅಂದಾಜು ಮೇಲೆ ಒಂದು ಗ್ಲಾಸಿನಷ್ಟು ಹಾಕೀನಿ ರೀ. ಸೊ ಇದನ್ನು ಚಲೋತ್ನಂಗೆ ಕಾಯ್ಲಿರಿ. ಅಲ್ಲಿ ತನಕ ನಾನು ಈ ಕಡೆ ನೋಡ್ರಿ, ಈ ಕಡೆ ಖಾಲಿ ಕಟ್ಟಿ ಐತಲ್ಲ, ಇಲ್ಲೇ ಹಿಟ್ಟು ತೊಗೊತೇನೆ, ಓಕೆನಾ. ಇಲ್ಲಿ ನೋಡ್ರಿ ನೀರು ಕುದಿಯಾಕತ್ತಾವು ಈ ಕಡೆ. ಆಮೇಲೆ ಈ ಕಡೆ ನಾನು ಹಿಟ್ಟು ತೊಗೊಂಡೇನಿ ರೀ. ಹಿಟ್ಟು ಎರಡು ಕಪ್ಪಿನಷ್ಟು ಹಿಟ್ಟು ತೊಗೊಂಡೇನಿ ರೀ. ಇದು ಹಿಟ್ಟನ್ನ ನಾನು ಸೆಂಟ್ರಿಗೆ ಈ ಥರ ರೌಂಡಾಗಿ ಮಾಡ್ಕೊತೇನೆ ರೀ. ಯಾವಾಗಲೂ ನೀವು ಆತ್ರೆ ಹಂಗೆ ಹಾಕಿ ಮುದ್ದಿನ ಇದು ಹಿಟ್ಟು ಕಲಿಸ್ಬೇಡ್ರಿ, ಯಾಕಂದ್ರೆ ಯಾವಾಗಲೂ ಈ ಥರ ಒಂಚೂರು ನಡ್ಬರ್ಕ ಒಂಚೂರು ತಗ್ಗು ಗಟ್ಟೆ ಗತೆ ಮಾಡಿ ನೀರು ಹಾಕ್ರಿ. ನೀರು ಹಾಕಿ ಕಲಸ್ರಿ. ಇದು ಆಲ್ರೆಡಿ ಆಗ್ಯದ, ಯಾಕಂದ್ರೆ ಜಾಸ್ತಿ ನಾವು ಕುದಿಸ್ಬಾರ್ದು ನೀರು. ಇದು ನೋಡ್ರಿ ಈಗ ನೀರು ಕಾದದ. ಇದ ಒಲ್ಯಾಗ ನಾನು ಹಂಚಿಡ್ತೇನೆ ಈ ಥರ. ಸೊ ನೋಡ್ರಿ ಹಂಚಿಡ್ತೇನೆ. ಸೊ ಈ ಕಡೆ ಹಂಚಿಟ್ಟಿದ್ದಾತ, ಈ ಕಡೆ ಹಿಟ್ಟು ಕಡೆ ಬರನ್ರಿ. ಹಿಟ್ಟು ಕಡೆ ಬಂದು ಹಿಟ್ಟನ್ನ ಕಲಿಸ್ತೀನಿ ರೀ ನೀರು ಹಾಕಿ. ಸೊ ನೋಡ್ರಿ ಈ ಥರ ನಾವು ಈ ನೀರನ್ನು ಹಾಕಾಕತ್ತಿದ್ದು ನಿಮ್ಗೆ ಕಾಣಾಕತ್ತೈತೆ ಇಲ್ವೋ, ಸ್ವಲ್ಪ ಮುಂದೆ ತೊಗೊಂಡು ತೋರಿಸ್ತೀನಿ ರೀ. ಹಾಂ ನೋಡ್ರಿ ಈ ಥರ ನೀರು ಹಾಕ್ಕೊಂಡು ಕಲಸ್ಕೊತೀನಿ ರೀ.
ಹೋಗ್ಬಿಡ್ತತ್ರದು ನೀರು. ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ಈ ಥರ. ನೀವೆಲ್ಲ ಮಾಡಿದ್ದೀರಿ, ನಂಗೆ ಗೊತ್ತೈತಿ, ಬಟ್ ನನಗೆ ಗೊತ್ತೈತ್ವಾ ಅಂತಂದು ನೀವು ಹೇಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಬ್ಬೊಬ್ಬರು ಹೇಳ್ತಿರ್ತಾರೆ, ಏ ಏನು ಗೊತ್ತಿರ್ಲಾರ್ದಂಗೆ ತೋರ್ಸಾಳ ಅಂತಂದು. ಸೊ ನಮ್ಮ ಮನ್ಯಾಗ ನಾ ಹೆಂಗೆ ಮಾಡ್ತೀನಿ ಅನ್ನೋದು ನಾನು ನಿಮ್ಗೆ ಈ ರೊಟ್ಟಿದು ರೆಸಿಪಿ ತೋರ್ಸಾಕತ್ತೀನಿ ರೀ ಅಷ್ಟೇ. ಸೊ ನಮ್ಮ ಉತ್ತರ ಕರ್ನಾಟಕದಾಗ ಇರೋದು ಈ ರೊಟ್ಟಿ ಸ್ಪೆಷಲ್ ಅಲ್ರಿ. ಸೊ ರೊಟ್ಟಿ ಸ್ಪೆಷಲ್ದು ನಾನು ಇನ್ನು ನಮಗಂತೂ ರೊಟ್ಟಿ ರೊಟ್ಟಿ ಬೇಕಾ ಬೇಕ್ರಿ. ಅದ್ರ ಸಂಬಂಧ ಮತ್ತು ನಾನು ಈ ರೆಸಿಪಿ ನಿಮ್ಗೆ ತೋರಿಸಿದ್ರಾಕೈತೆ ಅಂತಂದು ತೋರ್ಸಾಕತ್ತೇನೆ ರೀ ಅಷ್ಟೆ. ಮತ್ತು ಅಯ್ಯೋ ಇದೇನವಾ ತೋರ್ಸಾಕತ್ತಿ, ನಾವು ಹಿಂಗೆ ಮಾಡ್ತೀವಿ ಅಂತಂದು ಯಾರು ತಿಳ್ಕೊಬೇಡ್ರಿ. ಬಟ್ ನಾ ಮಾಡೋದು ತೋರ್ಸಾಕತ್ತೇನೆ ಅಷ್ಟೆ. ಇದು ನೋಡ್ರಿ, ಸ್ವಲ್ಪ ತಣ್ಣೀರು ಹಾಕಾಕಿ ನಾನು ಈ ಥರ ಕಲಸ್ಕೊಳಕತ್ತೀನಿ ರೀ. ಸೊ ಇದು ನಾವು ಎಷ್ಟು ಚಲೋ ನಾದ್ಕೊತೀವಿ ಅಷ್ಟು ಹಿಟ್ಟು ನಮ್ಗೆ ಇದು ರೊಟ್ಟಿ ಮಾಡೋಕೆ ಹಿಟ್ಟು ಚಲೋ ಆಗ್ತೈತೆ ರೀ. ಆಮೇಲೆ ಹಾಕ್ಸೋ ಮುಂದೆ ಅಂತೂ ನಾನು ಇದಕ್ಕೆ ಅಕ್ಕಿ ಜೋಳ ಇವೆರಡು ಮಿಕ್ಸ್ ಮಾಡಿ ಹಾಕಿಸ್ತೇನೆ ರೀ. ಒಬ್ಬೊಬ್ಬರು ಜೋಳ ಅಷ್ಟು ಹಾಕಿ ಹಾಕಿ ಹಾಕಿಸ್ತಾರೆ ರೀ. ಸೊ ನಾನು ಏನ್ರಿಪ್ಪ ಯಾವಾಗಲೂ ಅಕ್ಕಿ ಹಾಕ್ತೇನೆ ರೀ. ಒಂದು ಸ್ವಲ್ಪ ನಾನು ಸುಟ್ರು ಹಾಕೊಂಡೇನಿ, ಸುಟ್ರು ಬರಾಕತ್ತೈತೆ ರೀ ರೊಟ್ಟಿ ಮಾಡಕ್ಕೆ. ಈಗ ನೋಡ್ರಿ, ಇದನ್ನು ಚಲೋತ್ನಂಗೆ ಈಗ ಸುತ್ತಲೇ ಹಿಟ್ಟೇನು ಬಿದ್ದಿರ್ತದೆ ಆ ಹಿಟ್ಟನ್ನ ಈ ಥರ ತೊಗೊಂಡು ಹಾಕ್ಕೋಬೇಕ್ರಿ. ನಾ ನಮ್ಮ ಮನ್ಯಾಗ ನಾ ಮಾಡೋಕೆ ನಾನಾ ಫಾಸ್ಟ್ ರೀ, ಬಟ್ ಮಾಡಕ್ಕೆ ಬೇಸರ. ಏನೋ ಇಬ್ರು ಅದೇವಿ ಅಂತಂದು ನಾಲ್ಕು ನಾಲ್ಕು ಮಾಡ್ಕೊಂಡಿರ್ತೀನಿ ದಿನ. ನಿನ್ನೆ ಮಾಡಿದ್ದಿಲ್ಲ ರೀ ಅಷ್ಟ, ಇವತ್ತು ಮತ್ತೆ ಮಾಡಾಕತ್ತೇನೆ. ಸೊ ಇವತ್ತು ರೆಸಿಪಿನ ಆಗುತ್ತೆ, ನೀವು ನೋಡ್ದಂಗೂ ಆಗುತ್ತೆ ಅಂತಂದು ತೋರ್ಸಾಕತ್ತೇನೆ ರೀ ಅಷ್ಟೆ. ಇದು ನೋಡ್ರಿ, ಸುತ್ತಲೇ ಏನು ಇರ್ತೈತಲ್ರಿ ಹಿಟ್ಟು, ನಾನು ತೊಗೊಂಡು ಚಲೋತ್ನಾಗ ನಾದ್ಕೊಂಡೇನು ನೋಡ್ರಿ. ಈ ಥರ ನಾವು ಒಂದು ಗಂಟೆ ಒಳಗೆ ನಾವು ನೂರು ರೊಟ್ಟಿನೂ ಮಾಡ್ಬೋದು ರೀ. ಇದು ಅದು ಹೇಗಪ್ಪ ಅಂದ್ರೆ ಸೊ ಟಂಟಣ ಇದರಿಂದ ಇದರಿಂದ ನಾವು ನೂರು ರೊಟ್ಟಿ ಆದರೂ ಮಾಡ್ಕೋಬೋದು ರೀ. ನೋಡಿರಿ, ಈಗ ನಾನು ಒಂದು ಉಳ್ಳಿ ತೊಗೊಂಡೇನಿ ಇಷ್ಟು ಇಷ್ಟು ತೊಗೊಂಡೆ. ಈಗ ಇದು ಕೂಡ ಚಲೋತ್ನಾಗ ನಾದ್ಕೊತೀನಿ ರೀ. ನೀವು ಮೀಡಿಯಮ್ ತಳಗೆ ಬೇಕಂದ್ರೆ ತಳಗೆ ಮಾಡ್ಕೋಬೋದು, ಭಾಳ ದಪ್ಪ ಬೇಕಂದ್ರೆ ದ ಭಾಳ ದಪ್ಪ ಆದರೂ ಮಾಡ್ಕೋಬೋದು. ನಾವು ಮೀಡಿಯಮ್ ಅಂದ್ರೆ ತಳಗ, ಅಷ್ಟು ದಪ್ಪೂ ಇಲ್ಲ ಅಷ್ಟು ತೆಳ್ಳಗೂ ಇಲ್ಲ. ಜಾಸ್ತಿ ನಾವು ತಿನ್ನೋದು ಜಾಸ್ತಿ ತೆಳ್ಳಗ ತಿನ್ನೋದ್ರಿ, ಯಾಕಂದ್ರೆ ನಾವು ಮೆದು ರೊಟ್ಟಿ ತಿನ್ನಂಗಿಲ್ಲ. ಬಟ್ ಇವು ಎಷ್ಟು ಮೃದುವಾಗಿ ಹಾಕೋ ಅಂದ್ರೆ ಸಾಫ್ಟ್ ಹಾಕೋರಿ. ಈಗ ನೋಡ್ರಿ, ಹಿಟ್ಟು ಹಚ್ಕೊಂಡೇನಿ. ಈ ಥರ ಚಪಾತಿಗತೆ ಹಿಟ್ಟು ಹಚ್ಕೋಬೇಕು. ಹಿಟ್ಟು ಹಚ್ಕೊಂಡು ಈಗ ನಾನು ಲಟ್ಟಿಸ್ತೇನೆ ನೋಡ್ರಿ. ಓ ಮೈ ಗಾಡ್, ಫಸ್ಟ್ನೇ ರೊಟ್ಟಿಗೆ ಹೊಳ್ಳಿ ಬೀಳ್ತಾ ಇದೆ ನನ್ನ ರೊಟ್ಟಿ. ಹಾಂ, ಇದನ್ನು ಹಿಂದೆ ಒಂಚೂರು ಸರಿಸಿ ಇಟ್ಬಿಡ್ತೇನೆ ರೀ, ಯಾಕಂದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಈ ಥರ ನೋಡ್ರಿ ಹರಿಯಂಗಿಲ್ರಿ. ಯಾಕಂದ್ರೆ ನಾವು ಇದು ಹಿಟ್ಟು ಹೆಂಗೆ ನಾದ್ತೀವಿ ಅದ್ರ ಮೇಲೆ ನಮ್ಗೆ ರೊಟ್ಟಿ ಚಲೋ ಆಗ್ತಾವ್ರಿ, ಒಟ್ಟ ಹರಿಯಂಗಿಲ್ರಿ. ನೋಡ್ರಿ ನಾ ಇಷ್ಟು ಫಾಸ್ಟ್ ಲಟ್ಸಿದ್ರು ಎಲ್ಲಾರ ಹರಿಯಾಗತ್ತೈತೆ ನೋಡ್ರಿ ರೊಟ್ಟಿ. ಸೊ ಇದು ರೊಟ್ಟಿ ರೆಡಿ ಆತ್ರಿ. ಗ್ಯಾಸ್ನ ಹೈ ಫ್ಲೇಮ್ದಾಗ ಇಟ್ಟೇನೆ, ಎಷ್ಟೋ ತನಕ ಲೋ ಫ್ಲೇಮ್ದಾಗ ಇಟ್ಟಿದ್ದೆ. ಏನ ಒಂಚೂರು ಸಿಗುತ್ತಂದ್ರೆ ಈ ಥರ ಮಾಡ್ಕೋಬೋದ್ರಿ ನೀವು, ಅಲ್ಲೇ ಕುಡ್ಕೊಂಡು ಬಿಡ್ತೈತ್ರಿ ಅದು ಹಿಟ್ಟು. ನೋಡ್ರಿ ರೊಟ್ಟಿ ಹೆಂಗಾತ, ಮಸ್ತ್ ಆತಿಲ್ರಿ, ಮಸ್ತ್ ಜೋಳದ ರೊಟ್ಟಿ. ಈಗ ಹಂಚಂತ್ರ ಕಾದೈತ್ರಿ. ಸೊ ಫೈನಲ್ ಆಗೈತಿ. ಈಗ ಅಲ್ಲಿಂದ ನಾನು ಇಲ್ಲಿ ಹಂಚಿಗೆ ಹಾಕ್ಕೊಂಡು ಬಿಡ್ತೇನೆ ರೀ. ಹಂಚಿಗೆ ಹಾಕ್ಕೊಂಡು ಒಂದು ಅರ್ಬಿ ತೊಗೋಬೇಕ್ರಿ, ಕಾಟನಿಂದ ಅರ್ಬಿ ತೊಗೊಂಡು ಅದರಿಂದ ನೀರು ಹಚ್ಕೊಂಡು ಬಿಡ್ಬೇಕು. ಸೊ ಒಬ್ಬೊಬ್ಬರು ಕೈಲೇ ಹಚ್ತಾರೆ ರೀ, ಯಾವತ್ತೂ ಕೈಲೇ ಹಚ್ಚಬಾರ್ದು ರೊಟ್ಟಿನ, ಯಾಕಂದ್ರೆ ಚಲೋ ಆಗಂಗಿಲ್ಲ ರೀ ಕೈಲೇ ಹಚ್ಚಿದ್ರೆ. ಪೂರ್ತಿ ನಾವು ರೊಟ್ಟಿನ ಈ ಥರ ಒಂಚೂರು ಹಿಟ್ಟು ಅದು ನಾವು ಮೊದಲು ಏನು ಮಾಡಿರ್ತೀವಲ್ರಿ, ಆ ಹಿಟ್ಟು ಇರ್ಲಾರ್ದಾಗ ನಾವು ಪೂರ್ತಿ ಹಚ್ ಹಚ್ಬೇಕ್ರಿ ಅದು ರೊಟ್ಟಿಗೆ ನೀರು. ಯಾಕಂದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ, ಹಿಂಗೆ ತೊಗೊಂಡು ಹಿಂಗೆ ಹಿಂಗೆ ಮಾಡ್ತಾರೆ, ಹಂಗೆ ಚಲೋ ಆಗಂಗಿಲ್ಲ ರೀ ಅವ್ರು ರೊಟ್ಟಿನೇ ಚಲೋ ಆಗಂಗಿಲ್ಲ. ಸೊ ನಿಜವಾಗ್ಲೂ ಅವ್ರ ರೊಟ್ಟಿ ನೋಡ್ರಿ ನೀವು ಹೆಂಗಾಗಿರ್ತಾವ ಅನ್ನೋದು. ಸೊ ಈಗ ಇದಾಗೈತ್ರಿ. ಈಗ ನಾನು ಹೊಳ್ಳಿ ಹಾಕೊಂತೀನಿ. ಅದಕ್ಕೊಂದು ಕಾಟನ್ ಅರ್ಬಿನೂ ತೊಗೊಂಡೇನ್ರಿ, ಎರಡು ಮಾಡ್ಕೊಂತನ ನಾನು ಅದು ಮಾಡ್ಕೊಂತೀನಿ ರೀ. ಈಗ ರೊಟ್ಟಿ ಬೇಸ್ ಬರೋ ಮಟ್ಟ ಇನ್ನೊಂದು ರೊಟ್ಟಿನೂ ನಾನು ರೆಡಿ ಮಾಡ್ಕೊಂಡು ಬರ್ತೇನೆ ರೀ. ಸೊ ಹೆಂಗೆ ಮಾಡಬೇಕು, ಒಂದು ಗಂಟೆ ಒಳಗೆ ಐವತ್ತು ನೂರು ರೊಟ್ಟಿನ ಹೆಂಗೆ ಮಾ ಮಾಡ್ತಿರ್ಬೇಕು ಅಂತ ನೀವು ವಿಚಾರ ಮಾಡ್ತಿರ್ಬೇಕು. ಅದಕ್ಕೆ ಅದಕ್ಕೆ ವಿಚಾರ ಏನೂ ಇಲ್ಲರಿ ಇದ. ಸೊ ನಾವು ಒಂದು ರೊಟ್ಟಿ ಬೇಸಿ ಬರೋ ತನಕ ಅಂದ್ರೆ ನಂದು ಒಂದು ರೊಟ್ಟಿ ನಾನು ಮಾಡಿ ಇಟ್ಕೊಳ್ತಿರ್ಬೇಕು. ಬಹುಶಃ ಇದು ದೊಡ್ಡದಿದ್ದಿದ್ರೆ ನಾನು ಮೂರು ರೊಟ್ಟಿನ ಮಾಡಿ ಮಾಡ್ತೀನಿ ರೀ. ದೊಡ್ಡದಿಲ್ಲ ರೀ ಗ್ಯಾಸಿನ ಕಟ್ಟಿ, ಸಣ್ಣದೈತಿ, ಅದ್ರೊಳಗೆ ನಾನು ಮಾಡ್ಕೋಬೇಕು ಅಷ್ಟೇ. ನೋಡ್ರಿ ಇದಾಗೈತಿ. ಇದನ್ನು ಇದಕ್ಕೆ ನಾನು ಒಂದು ಅರ್ಬಿ ತೊಗೊಂಡೇನಿ ರೀ. ನೋಡ್ರಿ ಅರ್ಬಿ ತೊಗೊಂಡೇನಿ, ಇದು ಹೊಳ್ಳಿ ಹಾಕೊಂತೇನೆ. ಹೊಳ್ಳಿ ಹಾಕ್ಕೊಂಡು ಸೊ ಈ ಥರ ಒತ್ತಬೇಕ್ರಿ. ಏನು ಮಾಡ್ತೀರಿ ನೀವು, ಪ್ರೆಸ್ ಮಾಡ್ಕೋಬೇಕ್ರಿ ಈ ಥರ ರೊಟ್ಟಿನ. ತೆಳ್ಳಗೆ ಮಾಡಿದ್ರೆ ಉಬ್ಬಂಗಿಲ್ಲ ರೊಟ್ಟಿ ಯಾವಾಗಲೂ. ಹಿಂದೆ ಮುಂದೆ ಈ ಥರ ಇದು ಮಾಡಿ ಸೊ ಇದು ಆಗೈತ್ರಿ, ರೆಡಿ ಆತು. ಇದನ್ನು ನಾನು ತೆಗೆದಿರ್ತೇನೆ ರೀ. ಸೊ ಮತ್ತೆ ಸೆಕೆಂಡ್ ರೊಟ್ಟಿನ ಹಾಕ್ಕೊಂತೇನೆ ರೀ. ಇದು ಕೂಡ ಆಗ್ಯದ.
ಒಂದು ಎರಡು ರೊಟ್ಟಿ ನಿಮ್ಗೆ ತೋರಿಸಿದ್ನಂದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತೈತ್ರಿ ನಾನು ಹೆಂಗೆ ಮಾಡ್ತೀನಿ ಹೆಂಗಿಲ್ಲ ಅನ್ನೋದು. ಭಾಳ ಈಸಿ ಐತ್ರಿ, ಮಾಡಿ ನೋಡ್ರಿ ನೀವು. ಯಾಕಂದ್ರೆ ಒಬ್ಬೊಬ್ಬರು ಏನು ಮಾಡ್ತಾರೆ ರೀ, ಇನ್ನೊಂದು ವಿಷಯ. ಸೊ ನೀವು ಈಗ ನೀರು ಕಾಯಕ್ಕಿಟ್ಟು ನೀರು ನೀರಿನಾಗ ಆ ಬಿಸಿನೀರದಾಗ ಈ ಹಿಟ್ಟು ಹಾಕಿ ಒಂದು ಲತ್ತಿ ಗುಣಿಗೆಲ್ಲ ಆಗಲಿ ಯಾವ್ದಾರ ಕಟ್ಟಿಗೆಲೆ ಆಗಲಿ ಅದನ್ನು ಕಲಸ್ಕೊಂಡು ಇದು ಮಾಡ್ತೀರಿ. ಸೊ ಹಾಗೆಲ್ಲ ಮಾಡೋದು ಏನೂ ಇಲ್ಲರಿ. ಇದು ಆರಾಮಾಗಿ ನೀವು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀರಿ ಹಂಗೆ ಬಿಸಿನೀರು ಮಾಡಿಕೊಂಡು ಕಲಸೋದಷ್ಟೇ ಬಾಕಿ ಇರುತ್ತೆ. ಅದನ್ನು ಬಿಟ್ಟು ಯಾವುದು ಇದು ತರ್ಲಿನೇ ಇಲ್ಲರಿ, ಇದು ಜಾಸ್ತಿ ತರ್ಲಿನೇ ಇಲ್ಲ ಹೇಳ್ಬೇಕಂದ್ರೆ. ನೋಡಿರಿ, ಈಗ ಇದಿಷ್ಟಂತ್ರ ಹಾಕೇನ್ರಿ, ನೀವು ಆರಾಮಾಗಿ ಮಾಡ್ಕೋಬೋದ್ರಿ ಈ ಥರ ರೊಟ್ಟಿನ. ಟ್ರೈ ಮಾಡಿ ನೋಡ್ರಿ ಮನ್ಯಾಗ, ನನ್ನಂಗೆ ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸ್ರಿ ಹೆಂಗಾಗಿದ್ವು ಅನ್ನೋದು. ಈಗ ಇದು ಆಗೈತಿ ನೋಡ್ರಿ. ಹೊಳ್ಳಿಸಿ ಹಾಕ್ಕೊಂತೀನಿ. ಹೊಳ್ಳಿಸಿ ಹಾಕ್ಕೊಂಡ್ಮೇಲೆ ಒಂಚೂರು ಬಿಟ್ಟು ಬಿಡ್ಬೇಕ್ರಿ. ಈ ಥರ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡ್ಕೊಂಡ್ರೆ ತಾನಾಗಿಯೇ ಉಬ್ಬಿ ನೋಡ್ರಿ ಫ್ರೆಂಡ್ಸ, ರೊಟ್ಟಿ ಯಾವ ಥರ ಉಬ್ಬತೈತಿ. ಮನ್ಯಾಗ ರೊಟ್ಟಿ ಮಾಡ್ಬೇಕು, ನಿಮ್ಗೆ ಗೊತ್ತಾಗಿಲ್ಲ, ನಾನು ಇದೆಲ್ಲ ಇದು. ನೋಡ್ರಿ, ಫೈನಲ್ ಆಗಿ ಈ ಥರ ರೊಟ್ಟಿ ಆದವು ರೀ. ಸೊ ಈ ರೊಟ್ಟಿ ನಿಮ್ಗೆ ಹೆಂಗೆ ಮೃದುವಾಗಿ ಆಗಿರ್ಬೇಕು ಅಂತಂದು ನೀವು ಅನ್ಕೊಂಡಿರ್ಬೇಕು ರೀ. ನಾ ಈಗ ನಿಮ್ಗೆ ತೋರಿಸ್ತೀನಿ ನೋಡ್ರಿ ಹಂಗೆ ದೂರಿಂದ ಒಂಚೂರು, ಯಾಕಂದ್ರೆ ಹಾಂ ಈ ಥರ ನೋಡ್ರಿ, ಒಂದು ರೊಟ್ಟಿ ನಾನು ಈ ಥರ ಮುದ್ದೆ ಮಾಡಿದೆ ರೀ. ಹ್ಞೂ ನೋಡ್ರಿ, ಒಂಚೂರಾದರೂ ಹರ್ದೈತೇನ್ರಿ. ಹ್ಞೂ ಈ ರೊಟ್ಟಿನ ಈ ಥರ ಮುದ್ದು ನೋಡ್ರಿ, ಈ ಥರ ಸಾಫ್ಟಾಗಿ ನೀವು ರೊಟ್ಟಿ ಮಾಡಬೇಕಪ್ಪ ಅಂದರೆ ನನ್ನ ವಿಡಿಯೋ ನೋಡಿರಿ, ಸ್ಕಿಪ್ ಮಾಡೋದಂಗೆ ನೋಡಿ ಸಪೋರ್ಟ್ ಮಾಡಿರಿ. ಹಂಗೆ ನಿಮಗೂ ಗೊತ್ತಾಗುತ್ತಾ ಯಾವ ರೀತಿ ನಾನು ಈ ರೊಟ್ಟಿನ ಮಾಡೇನಿ ಅಂತಂದು. ನೋಡಿರಿ, ಸಾಫ್ಟ್ ರೊಟ್ಟಿನ ನಾನು ಅಷ್ಟೆಲ್ಲ ಕಿಚಾಡಿದ್ರು ಅದು ಏನೇನು ಆಗಲಿಲ್ಲ ರೀ. ಈ ಥರ ರೊಟ್ಟಿನ ನೀವು ಮನ್ಯಾಗ ಮಾಡ್ಕೊಂಡು ತಿನ್ಬೋದು ರೀ. ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿನ ರೆಡಿ ಆದವು ರೀ. ಹಂಗೆ ಈ ರೊಟ್ಟಿ ರೆಸಿಪಿಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಸ್ವೆಟ್ರ್ ಅಂತ ತೆಗ್ದಿದ್ದಾರೆ ರೊಟ್ಟಿ ಮಾಡೋಕೆ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳಾಗುತ್ತೇನೆ ರೀ. ಇಷ್ಟು ಸಾಫ್ಟಾಗಿ ರೊಟ್ಟಿ ಹೆಂಗೆ ಮಾಡೋದು ಅಂತಂದು ನೋಡಿದ್ರಿ ರೆಸಿಪಿ ನೋಡ್ರಿ. ಹಂಗೆ ನೋಡ್ರಿ ಫ್ರೆಂಡ್ಸ, ಇವತ್ತಿಂದ ಈ ನನ್ನ ವಿಡಿಯೋ ಎಂಡ್ ಮಾಡಾಕತ್ತೇನೆ ರೀ. ನನ್ನ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಅನ್ಕೊಂಡಿರ್ಬೇಕು ಏನಪ್ಪ ಅಂತಂದೆ, ಸೊ ಯಾಕೆ ನೀವು ನಿಮ್ಮ ಮುಖನೂ ತೋರ್ಸಂಗಿಲ್ಲ ಏನು ಮತ್ತು ಮಾಡೋ ಮುಂದೆ ಅಂತಂದು. ಸೊ ನನ್ನ ಮುಖ ತೋರ್ಸೋಕೆ ಜಾಗ ಇಲ್ರಿ ಇಲ್ಲಿ, ನನ್ನ ಸ್ಟ್ಯಾಂಡ್ ಇಡೋಕೆ ಜಾಗ ಇಲ್ಲ. ಸೊ ಕೆಳಗೆ ಇದು ಅದು ರೆಸಿಪಿದು ತೋರಿಸಿದ್ರೆ ನಾ ಕಾಣಂಗಿಲ್ಲ, ನಾ ಕಂಡ್ರೆ ರೆಸಿಪಿ ಕಾಣಂಗಿಲ್ಲ ರೀ. ಹಂಗೈತಿ ಇದು ವೀಡಿಯೋ ಮಾಡೋದು. ಅದ್ರ ಸಂಬಂಧ ನಾನೇ ರೆಸಿಪಿದಷ್ಟೇ ತೋರ್ಸೇನಿ ರೀ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ ರೀ. ಮಿಸ್ ಮಾಡದೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡೋದನ್ನು ಮರಿಬೇಡ್ರಿ friends. Okay, take care, bye.